ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ದತ್ತಾಬಾಯಿ ಸತ್ತು ಹೋಗಿದ್ದಾನೆ ಅಂತ ಶರು ಹೇಳ್ತಿದ್ದಾಳೆ. ಆದರೆ ಅದನ್ನು ನಂಬೋದಕ್ಕೆ ಇಲ್ಲಿ ದೃಷ್ಟಿ ರೆಡಿ ಇಲ್ಲ. ಟಿವಿಯಲ್ಲೂ ಕೂಡ ದತ್ತಾಬಾಯಿ ಸತ್ತು ಹೋಗಿದ್ದಾರೆ ಅಂತ ಪ್ರಸಾರ ಆಗ್ತದ. ದತ್ತಾಬಾಯಿ ಕಾರ್ ಆಕ್ಸಿಡೆಂಟ್ ಆಗಿದೆ, ನಜ್ಜು ಗಿಚ್ಚ ನಜ್ಜು ಗುಜ್ಜಕಾಯಿ ಆಗಿದೆ, ಖಂಡಿತವಾಗ್ಲೂ ದತ್ತಾಬಾಯಿ ಇನ್ನಿಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಆದರೆ ಈ ಒಂದು ವಿಷಯವನ್ನ ಅರ್ಗಿಸ್ಕೊಳ್ಳೋಕೆ ಆಗದಿರೋ ದೃಷ್ಟಿ ತಲೆ ತಲೆ ಚುಚ್ಕೊಂಡು, ಇಲ್ಲ ನನ್ನ ದತ್ತಾಬಾಯಿ ನನ್ನ ದೊರೆ ಸತ್ತಿರೋಕೆ ಸಾಧ್ಯನೇ ಇಲ್ಲ, ನಾನು ಅದನ್ನ ನಂಬೋದಿಲ್ಲ ಅಂತ ಹೇಳ್ತಿದ್ರೆ ನೀನು ನಂಬಿದ್ರು ಅಷ್ಟೇ ಬಿಟ್ಟರು ಅಷ್ಟೇ, ನಿಜ ನಿಜಾನೇ, ದತ್ತು ನಮ್ಮ ಜೊತೆ ಇಲ್ಲ, ದತ್ತು ನಮ್ಮಿಂದ ದೂರ ಹೋಗ್ಬಿಟ್ಟ, ದತ್ತು ಸತ್ತೋಗ್ಬಿಟ್ಟ ಅಂತ ಹೇಳಿ ಶರು, ನೇತ್ರ ಹಾಗೆ ಹೇಮ ಎಲ್ಲರೂ ಕೂಡ ನಾಟಕ ಮಾಡ್ತಿದ್ದಾರೆ. ಈ ಕಡೆ ಕಿಶೋರ್ ಅವರು ಕೂಡ ದೃಷ್ಟಿಯನ್ನ ಸಮಾಧಾನ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಅವರ ತಂದೆ ಕೂಡ ಬರ್ತಾರೆ. ಏನಾಯ್ತು ಮಗಳೇ ಅಂತದ್ದಾಗಿ ಶರು, ನಮ್ ದತ್ತ ನಮ್ಮಿಂದ ದೂರ ಹೋಗ್ಬಿಟ್ಟ, ಅವ್ನ ಕಾರ್ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ, ಅವನು ಸತ್ತು ಹೋಗಿದ್ದಾನೆ ಅಂದಾಗ ನಿಜವಾಗ್ಲೂ ಕುಸ್ತು ಹೋಗ್ಬಿಡ್ತಾರೆ. ತನ್ನ ಮಗಳು ಬದುಕು ಈ ರೀತಿ ಆಗೋಯ್ತಾ, ದೇವ್ರೆ ನನ್ನ ಮಗಳಿಗೆ ಯಾಕೆ ಅನ್ಯಾಯ ಮಾಡ್ದೆ ಅಂತ ದೇವ್ರನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ದೃಷ್ಟಿ ಬಂದಿದೆ, ಇಲ್ಲಪ್ಪ ನನ್ನ ದೊರೆ ನನ್ನನ್ನು ಬಿಟ್ಟು ಹೋಗೋದಕ್ಕೆ ಸಾಧ್ಯನೇ ಇಲ್ಲ, ಯಾವುದೇ ಕಾರಣಕ್ಕೂ ನಂಬೋದಿಲ್ಲ, ನನ್ನ ದೊರೆ ನನಗೆ ಮಾತು ಕೊಟ್ಟಿದ್ದಾರೆ, ಸತ್ರು ಜೊತೆಗಿರೋಣ ಬದುಕಿದ್ರು ಜೊತೆಗಿರೋಣ ಅಂತ ಅಂತ ನನ್ನ ದೊರೆ ನನ್ನನ್ನು ಬಿಟ್ಟು ಹೋಗೋದಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ, ನನ್ನ ಕಣ್ಣಾರೆ ನಾನು ನೋಡೋ ತನಕ ಯಾರು ಏನೇ ಹೇಳಿದ್ರು ಕೂಡ ನಾನು ನಂಬೋದಿಲ್ಲ ಅಂತ ದೃಷ್ಟಿ ಹೇಳ್ತಿದ್ರೆ ಈ ಕಡೆ ಶರು ಮಾತ್ರ ಸತ್ತೋಗಿದ್ದಾರೆ ಅಂತಾನೆ ಹೇಳ್ತಿದ್ದಾಳೆ. ಇದರ ಜೊತೆಗೆ ಸೀಮಾಗೂ ಕೂಡ ವಿಷಯ ಗೊತ್ತಾಗತ್ತೆ. ಅಲ್ಲೇ ರಾಜು ಕೂಡ ಇರ್ತಾನೆ. ಅಯ್ಯೋ ದತ್ತ, ಈ ರೀತಿ ನನ್ನ ತಂಗಿನ ಮಧ್ಯದಲ್ಲಿ ಬಿಟ್ಟು ಹೋಗ್ಬಿಟ್ಯಾ, ಸತ್ತು ಹೋಗ್ಬಿಟ್ಯಾ ನೀನು ಅಂತಿದ್ದಾಗ ಇವಾಗ ಸಮಾಧಾನ ಆಯ್ತಲ್ವಾ ನಿನಗೆ? ಅಕ್ಕ ಮತ್ತೆ ಭಾವ ಒಂದಾದಾಗ ನಿನಗೆ ಅದನ್ನು ಸಹಿಸ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಹೊಟ್ಟೆ ಕಿಚ್ಚಾಗ್ತಿತ್ತು. ಆ ನಿನ್ನ ಹೊಟ್ಟೆ ಕಿಚ್ಚೆ ಈಗ ನನ್ನ ಅಕ್ಕನ ಒಂಟಿ ಮಾಡಿಬಿಡ್ತು. ನನ್ನ ಅಕ್ಕ ನಿಜವಾಗ್ಲೂ ಭಾವನ್ ಬಿಟ್ಟು ಬದುಕೋಕೆ ಸಾಧ್ಯ ಆಯ್ತಾ? ನನ್ನ ಅಕ್ಕನ ಯಾರು ಕಾಪಾಡ್ತಾರೆ, ಯಾರು ನೋಡ್ಕೋತಾರೆ ಅಂತ ಹೇಳಿ ರಾಜು ಕೂಡ ಕಣ್ಣೀರು ಹಾಕ್ತಿದ್ದಾನೆ. ಈ ಕಡೆ ಸೀಮಾ ನಿಜವಾಗ್ಲೂ ಒಳ್ಳೆಯವಳಾಗಿದ್ದಾಳೆ, ಬಟ್ ಈಗ ಏನು ಮಾಡಬೇಕು ಅವಳಿಗೆ ಗೊತ್ತಾಗ್ತಿಲ್ಲ. ಇಲ್ಲ, ಇನ್ನು ಇಷ್ಟಾದ್ಮೇಲೂ ನಾನು ಸೈಲೆಂಟ್ ಆಗಿದ್ರೆ ಆಗೋದಿಲ್ಲ, ಶರು ಬಂಡವಾಳವನ್ನ ಮುಖವಾಡವನ್ನ ನಾನು ಎಲ್ಲರ ಮುಂದೆ ಕಳಚುಟ್ಟೆ ಇಡ್ತೀನಿ ಅಂತ ಹೇಳಿ ಧೈರ್ಯ ಮಾಡಿ ಮುನ್ನುಗ್ತಿದ್ದಾಳೆ ಸೀಮಾ. ಅತ್ತ ಕಡೆ ದೃಷ್ಟಿ ಕಣ್ಣೀರು ಹಾಕ್ತಿರ್ಬೇಕಿದ್ರೆ ಅಪ್ಪ ಬಂದು ಸಮಾಧಾನ ಮಾಡ್ತಾರೆ, ಸಮಾಧಾನ ಮಾಡ್ಕೊ ಮಗಳೇ ಅಂತ. ಇಲ್ಲಪ್ಪ ಖಂಡಿತ ನನ್ನ ದೊರೆ ಬದುಕಿದ್ದಾರೆ ಅಂತ, ಹೌದು ಮಗಳೇ ಅಂತ ಹೇಳಿ ಇಲ್ಲಿ ಸಮಾಧಾನ ಮಾಡ್ತಿದ್ದಾರೆ ತಂದೆ ಕೂಡ. ಯಾಕಪ್ಪ ನನ್ನ ಕನ್ವಿನ್ಸ್ ಮಾಡಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಮಾತಾಡ್ತಿದ್ಯಾ ನೀನು ಅಂತ ದೃಷ್ಟಿ ಕೇಳಿದಾಗ, ಇಲ್ಲ ಮಗಳೇ ಖಂಡಿತ ದೊರೆನ ಯಾರಾದರೂ ಮುಟ್ಟೋಕ್ಕಾಗತ್ತಾ, ಖಂಡಿತ ಇಲ್ಲ ಮಗಳೇ ಅಂತ ಹೇಳಿ ಸಮಾಧಾನ ಮಾಡಿದಾಗ ಈ ಕಡೆ ಕಿಶೋರಣ್ಣ, ದಯವಿಟ್ಟು ನೀವು ನನ್ನ ದೊರೆನ ಹುಡ್ಕೋದಕ್ಕೆ ನನ್ನ ಜೊತೆ ನಿಂತ್ಕೋತೀರಾ ಅಲ್ವಾ, ನನ್ಗೆ ನಂಬಿಕೆ ಇದೆ ನನ್ನ ದೊರೆ ಏನೂ ಆಗಿರಲ್ಲ ಅಂತ, ದಯವಿಟ್ಟು ನೀವು ನನ್ನ ಜೊತೆ ನಿಲ್ತೀರಾ ಅಲ್ವಾ ಅಂದಾಗ ಕಿಶೋರ್ ಅವ್ರು ಕೂಡ ಸರಿ ಆಯಿತು ಅಂತ ಹೇಳಿ ದೃಷ್ಟಿಗೆ ಹೇಳ್ತಾರೆ. ತದನಂತರ ಈ ಕಡೆ ಶರು ರೂಮಿಗೆ ಹೋಗಿದ್ದೆ, ಫುಲ್ ಖುಷಿ ಪಡ್ತಿದ್ದಾಳೆ. ಇನ್ನು ಮುಂದೆ ನಂದೇ ರಾಜ್ಯಭಾರ, ನಂದೇ ದರ್ಬಾರು, ಇನ್ಯಾರು ಕೂಡ ಏನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ದತ್ತನ ಕತೆ ಮುಗಿಸಿದ್ದಾಯಿತು, ಇನ್ನೇನೇ ಇದ್ರು ಎಲ್ಲ ಆಸ್ತಿ ಅಂತಸ್ತು ಎಲ್ಲವೂ ಕೂಡ ನಂದೇನೆ ಅಂತ ಹೇಳಿ ಶರು ಖುಷಿ ಪಡ್ತಿದ್ದಾಳೆ. ಇದೆಲ್ಲದರ ನಡುವೆ ಆತ ಕಡೆ ಬೆಳಗ್ಗೆ ಆಗ್ತಿದ್ದಾಗೇನೆ ಹೇಮಾಗೆ ದತ್ತನ್ ಫೋಟೋಗೆ ಹೋಗಿ ಹಾರ ಹಾಕು ಅಂತ ಶರು ಹೇಳ್ತಿದ್ದಾಗೆ ದೃಷ್ಟಿ ಕೆಂಡಾಮಂಡಲ ಆಗಿದ್ದ ಹೇಮಾ ಕುತ್ಕೆನೆ ಹಿಡಿದು, ಯಾರಾದ್ರೂ ನನ್ನ ಗಂಡನ ಫೋಟೋಗೆ ಹಾರ ಹಾಕಿದ್ರೆ ಒಬ್ಬೊಬ್ರು ಕೂಡ ಸಿಗ್ದಾ ಸಿಗ್ದಾಕೆ ಬಿಡ್ತೀನಿ ಅಂತ ಹೇಳಿ ದೃಷ್ಟಿ ರೊಚ್ಚಿಗೆ ಹೇಳ್ತಿದ್ದಾಳೆ. ಇದರ ಜೊತೆಗೆ ಶರುಗೆ ಪಾಠ ಕಲಿಸ್ಲೇಬೇಕು ಅಂತ ದೃಷ್ಟಿ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಅದರ ಜೊತೆಗೆ ದತ್ತಾಬಾಯಿ ಕೂಡ ಬದುಕಿ ವಾಪಸ್ ಬರೋದ್ರ ಮುಖಾಂತರ ದೃಷ್ಟಿ ಹಾಗೆ ದತ್ತ ಇಬ್ರು ಕೂಡ ಪಾಠ ಕಲಿಸ್ತಿದ್ದಾರೆ. ಜೊತೆಗೆ ಇಲ್ಲಿ ಶರುಗೆ ದತ್ತನೇ ಕೆಡ್ಡ ತೋಡಿದ್ದಾರೆ ಅಂತಾನೆ ಹೇಳ್ಬೋದು.